ಯಾವ ಬದ್ನಿಕಾಯಿ ಪಲ್ಯ ಮಾಡೇನಿ, ಸಾರು ಒಂದು ಮಾಡ್ಬಿಡ್ತೇನೆ ತಗೋಬೆ. ಆ, ಅನ್ನ ಅದು ಮಾಡಿ ಇಟ್ಬಿಟ್ರತ್ತ, ಮತ್ತೆ ನೀವು ಹೊಲಕ್ಕೆ ಕಟ್ಕೊಂಡು ಹೋಗ್ರಿ. ಆ, ರೊಟ್ಟಿ ಅಷ್ಟ ಹೊಟ್ಟೆ ತುಂಬುದಿಲ್ಲವ.
ಇರ್ಲಿ ಬಿಡ, ರೊಟ್ಟಿ ಎಷ್ಟು ಒಯ್ತೀನಿ, ನೀವು ಮಧ್ಯಾಹ್ನಕ್ಕೆ ಬಿಸಿದ್ ಮಾಡ್ಕೊರಿ. ಅನ್ನ ಅದು ಸಾರು ಮಾಡಿಡ, ಬಿಸಿದ್ ಹೊಳ್ ಬಿಸಿ ಮಾಡಿ ಅಂತದ್ನ ಅನ್ನ ಬಿಸಿದ್ ಮಾಡ್ಕೊಳ್ಳಿ ಅಂತ ಬಿಡು. ಮಧ್ಯಾಹ್ನ ಸುಳ್ಳ ಈ ಮುಂಜಾನೆ ಮಾಡಿಟ್ರೆ ಆರ್ತತಿ.
ಮೇ ಯವ ಮೆತ್ತನು ಈಗ ಅಜ್ಜ ಅಮ್ಮ ರೊಟ್ಟಿ ತಿಂದ್ರಂದ್ರ ಅವ್ರೇನು ಮಧ್ಯಾಹ್ನ ಊಟದ ಅವ್ರದ್ದೇನು ನೇಮಿಲ್ಲ, ಒಂದು ತುತ್ತು ಅನ್ನ ಸಾರು ಬಿಸಿಯದ್ ಹಾಕಿ ಕೊಡ್ತೇನಿ ಒಯ್ರಿ. ಮತ್ತೆ ಬರೀ ರೊಟ್ಟಿ ಅಷ್ಟ ಹೊಟ್ಟೆ ತುಂಬಂಗಿಲ್ಲ ಯವ್ವ, ಅವು ಗಾಳ್ಯಾಗ ಹೋಗ್ತಿರಲ್ಲೇ, ಬರೀ ರೊಟ್ಟಿ ಅಷ್ಟೇ ಏನು ತಿಂತೀರಿ? ಅನ್ನನೂ ಸಾರು ಮಾಡ್ಬಿಡ್ತೇನೆ ತಡಿ. ಈ ಪಲ್ಯ ಕುದ್ದ ತಿಳಿವಿ ಸಾರಿಗೆ ಒಗ್ಗರಣೆ ಹಾಕ್ತೇನೆ.
ಇರ್ತಿ ನಡೀತಿತ್ ಬಿಡ ಯವ್ವ.
ತಡಿಬೆ, ಏನು ಎಟ್ಟತ್ತಕತಿ ಸಾರು ಅದು ಮಾಡೋದು? ನೀ ರೊಟ್ಟಿ ಮಾಡಿ ತೆಗಿರಾಗನ ಇದನ್ನ ಮಾಡ್ತೀನಿ ತಡಿ, ನಾನು ಸಾರು ಅದು ಮಾಡಿಬಿಡ್ತೇನೆ.
ರಮ್ಯ, ಕಪಾಟ್ನಾಗ ಮೊಸರಿಂದ ಐತ್ ನೋಡಿ, ತೆಗೆದು ತೆಗಡು. ಹೊಲಕ್ಕೆ ಹೋಗಿ ಮುಂದೆ ದ್ಯಾಸ ಆಗುದಿಲ್ಲ ನಿಮ್ಮ ಅಪ್ಪರಿಗಾರ. ಮತ್ತೆ ರೊಟ್ಟ್ಯಾಗ ಇದು ಪಲ್ಯದಾಗ ಅದು ಮೊಸರು ಬೇಕಾ ಅವ್ರಿಗೆ, ಒಂದೆರಡು ದ್ಯಾಸ ಮಾಡಿ ತೆಗಡೆಯವ.
ಹ್ಞೂ ಬೇ, ತೊಂಬರ್ತೇನೆ ತಡಿ. ಸಾರೇನು ನೋಡ್ತೀರ ಅದನ್ನ?
ಏ ಕುದಿಲ್ಲ ಯವ್ವ, ಅದು ಕಳ ಕಳ ಕುದಿಬೇಕಂದ್ರ ರುಚಿ ಬರದ ಸಾರು. ಜಗ್ಗ ಕೆಟ್ಟ ಬಿಸಿಲೈತಿ ಈಗ, ಕುದಿಲ್ಲ ಅದು.
ಇದಾವ್ದಿಲ್ ಬೇ, ಅದು ನಿನ್ನಿದನ ಇನ್ನೊಂದು ಸಣ್ಣ ಡಬ್ರಿ ಆಗೈತಲ್ಲ ಮೊಸರು.
ಹ್ಞೂ, ಅದು ಮುಂಜಾನೆ ನಿನ್ನೆ ಹೆಪ್ಪಕ್ಕಿದ್ದಿದ್ದ, ರಾತ್ರಿ ಹೆಪ್ಪಕ್ಕಿದ್ದ, ಇಲ್ಲೇ ಇಡು ತೆಗೆದು.
ಹ್ಞೂ ಬೇ, ನೀರು ಬಿಟ್ಟಿಲ್ಲ ನೋಡ್ಬೆ, ಅಂತ ಚಲೋ ಐತಿ ಮೊಸರು.
ಸರಿ, ಹೆಪ್ಪ ಹಾಕಿರ್ತೆ, ಹೆಪ್ಪ ಹಾಕ್ತಿರ್ತೇವಲ್ಲ ನಾವು, ಸು- ತೀರಾ ಸುಡು ಹಾಲಿಗೆ ನಾವೇನಾರ ಈಗ ಹೆಪ್ಪ ಹಾಕಿದ್ವಿ ಅಂದ್ರೆ ಸ್ವಲ್ಪ ನೀರು ಬಿಡ್ತತ ಅದ ಮೇಲೆ. ಉಗುರು ಬೆಚ್ಚಗಿರ್ತತಲ್ಲ ಹಾಲು, ಅಂತದಕ್ಕೇನಾರ ನಾವು ಮೊಸರು ಹೆಪ್ಪ ಹಾಕಿದ್ವಿ ಅಂದ್- ಹೆಪ್ಪ ಹಾಕ್ತಿವಲ್ಲ, ಅದು ಒಟ್ಟ ನೀರು ಬಿಡಂಗಿಲ್ಲ.
ಹೌದನ್ ಬೇ, ನಾ ಒಮ್ಮೊಮ್ಮೆ ಹಾಕ್ತೀನಲ್ಲ, ನಾ ಹಾಕ್ದಾಗ ಅಂಕರ ನೀರ ಬಿಟ್ಬಿಟ್ಟಿರ್ತದ ಮೊಸರು.
ಅದು ಒತ್ತೆ ಕಾಸ್ತೀವ, ಒಂಚೂರು ತ- ಉಗುರು ಬಿಸಿ ಆಗಿರಂಗಿಲ್ಲ ಅವು ಹಾಲು. ಸುಡು ಹಾಲಿಗೆ ಮೊಸರು ಇದು ಮಾಡ್ತೀಯಲ್ಲ, ಹಂಗಾಗಿ ನೀರು ಬಿಡ್ತತದು.
ಹ್ಞೂ ಹೌದು ನೋಡ್ಬೆ. ಅಜ್ಜ ಅಮ್ಮ ದೊಡ್ಡಪ್ಪರ ಮನೆಗೆ ಹೋಗ್ಯಾರ ನೋಡು, ಏನೆಲ್ಲ ನಾಷ್ಟ ಮಾಡಿ ಜಳಕ ಅಲ್ಲೇ ಮಾಡಿ ಬರ್ತಾರೇನು?
ಏ ಹೊತ್ತ ಆಗೈತಿ, ನಿನ್ ಬರುದೇನ ಇಲ್ಲ. ಅವ್ರು ಬಂದ್ರ ಏನ್ ಸಂಜೆ ಮಾಡ ಏನ್ ಬಿಸಿಲಾಗ ಏನ್ ಬರ್ತಾರ, ಬರುದಿಲ್ಲ. ಓ ಇದ್ದ ಬಾಂಡೆ ಒಲ ಕುಡಿಸಿಡುವ, ನಾನು ತಿಕ್ಕೊಟ್ಟು ಇದು ಮಾಡ್ತೀನಿ. ನಡಿ, ಅರ್ಬಿ ಹೋಗೋದು ಹಾಕಿ ಹೋಗ್ತೀನಿ ಹೊಲಕ್ಕೆ. ನಿಂದ ಏನಾರ ಓದ್ಕೊಳ್ಳೋದು ಬರ್ಕೊಳ್ಳೋದು ಇರ್ತೈತಿ, ಮತ್ತೆಲ್ಲ ನಿನ್ ಮ್ಯಾಗ ಬಿಟ್ಟು ಏನು ಹೋಗ್ಲಿ. ಆ, ನಡಿ ಹಂಗಾರ, ಇದು ರೊಟ್ಟಿ ಮಾಡಿ ಮುಗಿಸಿ ಮನಿ ದೊಟ್ಟದು ಎಲ್ಲ ಹೊರ ಮುಗಿಸಿ ಕೊಟ್ಟು ಹೋಗ್ತೀನಿ.
ಏ ಏನ್ ಮನೆ ಕೆಲ್ಸಕ್ಕೆ ನಿಂತ್ರು ಅಂತ ತಾಸ್ನೆ ಮುಗಿತೈತಿ. ಹೋಗಿ ಇಲ್ಲಿ ಮಾಡೋದು ಮತ್ತು ಹೊಲ್ದಾಗ ಮಾಡೋದು. ಮನೆ ಕೆಲಸ ನೀನು ಚಿಂತಿ ಬಿಡು, ನಾ ಎಲ್ಲ ಮಾಡ್ಕೋತೀನಿ. ಏಸ್ ಬಾಂಡೆ ಏಸ್ ಅರಿಬೇವು ನಾ ಮಾಡ್ಕೋತೀನಿ ಹೇಳಿ, ನೀನು ಹೊಲಕ್ಕೆ ಹೋಗಿ ಬಾ.
ಮಕ್ಕಗ ಫೋನ್ ಹಚ್ಚಿದ್ವಿ, ಮನಿ ಫೋನಿಗೆ ಯಾಕ ಫೋನ ಹತ್ತಿಲ್ವಾ? ಹೊಳ್ಳಿ ಮಾವಗ ಫೋನ್ ಹಚ್ಚಿತ್ತು, ಆ, ಹಿಂಗ ಯಾಕ ಫೋನ ಹತ್ವಲ್ರಿ ಅಂತ ಹೇಳಿ. ಅವ್ರು ಹೇಳಿರ್ಬೇಕು, ಯಾಕ ಹಚ್ಚೇ ಇಲ್ಲ ನೋಡಕ್ ಫೋನ್.
ವಾರೇ ಒಂದಿರ್ತಾವ ಬಿಡ್ಬೆ, ಅವರು ಹಚ್ಬೇಕನ್ನೋರಾಗ ಮರ್ತಾ ಬಿಡ್ತಾಳ. ಈ ಹೊಲಕ್ಕೆ ಹೋಗೋರಾಗ ಹಚ್ಕೊಡ್ಲೇನೆ ಏನು ಸಂಜೆ ಮುಂದೆ ಬಂದ್ಮ್ಯಾಗ ಫೋನ್ ಹಚ್ಕೊಡ್ಲೆ ಮಾತಾಡೋಣಂತ.
ಅವ್ರದ್ದು ಈ ಹೊರೆ ಟೈಮ್ ಬ್ಯಾಡ ತಗೋ, ಸಂಜಿಕ ಬಂದ್ಮ್ಯಾಗ ಹಚ್ಕೊಡಿ ಅಂತ. ಆರಾಮ ಕುತ್ಕೊಂಡು ಮಾತಾಡಕ್ ಬರ್ತೈತಿ. ಈಗ ಅವಸರ ಆಗೈತಿ, ಹೊತ್ತ ಹೊಲಕ್ಕಾಗಿ ನಮಗೂ ಹೊತ್ತಾಗೈತಿ ಈಗ. ಆಮೆ ಅದು ಕ್ಯಾನ್ ತಗೋ, ಕ್ಯಾನ್ ತಗೊಂಡು ಅವ್ರು ಸಾರು ಹಾಕು ಕ್ಯಾನಿಗೆ. ಒಂದ್ ಇದ್ರಾಗ ಸಣ್ಣದ ಡಬ್ಬ್ಯಾಗ ಪಲ್ಯ ಇಡು, ಇಲ್ಲಂದ್ರೆ ಒಂದು ಸಣ್ಣ ಡಬ್ರಿ ತೊಂಬ ಐತೆ, ಅದು ಸಿಲಾರ್ ಡಬ್ರಿ. ಅದ ಡಬ್ರಿ ಪಲ್ಯ ಇಟ್ಕೊಂಡು ಮ್ಯಾಗ ರೊಟ್ಟಿ ಹಿಂಗ ಇಟ್ಕೊಂಡು ಅದು ಇದನ್ನ ಮಾಡ್ತೀನಿ. ಕ್ಯಾನಿಗೆ ಸಾರು ಹಾಕು, ಸಣ್ಣದ ಇದ್ರಾಗ ಅನ್ನ ಅದು ಕಟ್ಕೋತೀನಿ ನಾ ಹಿಂದಗಡೆ ಮೊಸರು ರೊಟ್ಟಿ ಇಡು.
ಬೇತ ಅದು ಬುಟ್ಟಿ ತಂಬರ್ತೈತೆ ತಡಿ, ಎಲ್ಲ ಅದ್ರಾಗ ಹೊಂದಿಕೆ ಮಾಡಿ ಇಟ್ಬಿಡ್ತೇನೆ. ನೀರು ತುಂಬಿಟ್ಟಿರೇನ ಹೊಲಕ್ಕೆ ಹೋಗಾಕ ಇಡ್ಬೇಕ ತುಂಬಿ?
ತುಂಬಿದ ಕೊಡ ಆಯ್ತಲ್ವಾ, ಅದನ್ನ ಒಯ್ತೀವಾಳ.
ಏ, ಸಣ್ಣ ಕ್ಯಾನ್ಯಾಗ ಸಾಕಲ್ಲ ಸಾರು?
ರಗಡಕತ್ತ ಏನ ಒಂದು ನಾವ ಇಬ್ರು ಅಲ್ಲಿ ಹೊಲಕ್ಕೆ ಬಂದಾರ, ಒಂದ್ ರೊಟ್ಟಿ ಹಾಕಿಸ್ಕೊಂತಾರ ಅವ್ರು ಸಾರು. ರಗಡಕತ್ತ, ಮೊಸರು ಇರ್ತತಲ್ಲ, ಮೊಸರು ಬಿಡ್ತಾರ ಅವ್ರು ಬಿಸಿಲಿನ ಇದಕ್ಕೆ. ಸಾಕು, ರಗಡಕತಿ, ಮತ್ತೆ ಇನ್ನೇನು ಹೋಗಿ ಹೇಳ್ತಾರದು, ಅದ್ರ ತುಂಬ ಹಾಕ್ಬಿಡು ಸಾರು.
ಹ್ಞೂ ಬೇ.
ತಗೋ ರೊಟ್ಟಿ ಅದು ಕಟ್ಟೆ, ನಾವು ಹೊಲಕ್ಕೆ ಹೋದಾರ ಬರ್ತೇವಿ ನಡಿ. ಒಂದಿಟ್ಟು ಏನ್ರ ತಿನ್ ನೀನು. ಆ, ಇದನ್ನ ನಾನು ಒಟ್ಟು ಒಂದು ರೊಟ್ಟಿ ತಿಂದು ಹೊಲಕ್ಕೆ ಹೋಗ್ತೀನಿ.
ಹ್ಞೂ ಬೇ ಆತ.
ಅಪ್ಪರಿಗೆ ಎರಡು ಹೊತ್ತಿಂದು ಕಟ್ಕೊಂಡು ಹೋಗ್ಬೇಕು ನೋಡು. ಮುಂಜಾನೆ ನಾಷ್ಟ ಮಾಡಿ ಇಬ್ರು ಕೂಡ ಹೋಗಂತಾಡ್ರಿ ಹೊಲಕ್ಕೆ ಅಂತಂದೆ. ಇಲ್ಲ ನಿಂದ ಅಡಿಗೆ ಅದು ಹೊತ್ತಕತಿ, ಮನೆ ಅಂದ್ರೆ ಹೊರೆ ಅದು ಮುಗಿಸ್ಕೊಂಡು ನೀ ಬಾ, ನಾ ಹೊಕ್ಕೇನ ಅಂತಂದಾರ. ಈಗಿಂದ ಮಧ್ಯಾಹ್ನದ ಕಟ್ಕೊಂಡು ಹೋಗ್ತೀನಿ, ಅದು ರೊಟ್ಟಿ ಜಾಸ್ತಿ ಇಡುವ.
ಹ್ಞೂ ಬೇ ಇಡ್ತೇನೆ. ಕೊಡ್ಡ ಹೊರಗೆ ಅರ್ಶಿನ ಬೇದ್ನ ಹೊಲಿಯೋದು. ನೀನು ಇದನ್ನ ಮಾಡು, ಕಟ್ಟೆ ನೋಡೆಲ್ಲ ಉಷ್ಟು ಉಳ್ಕಿದ್ದು ಮುಚ್ಚಿಡ್ತೇನೆ, ತಿನ್ನು ಬೇವ ನೀನು. ನಾ ಹಿಂದಗಡೆ ತಿಂತೇನೆ, ಹೊಟ್ಟೆ ಹಸ್ತಿಲ್ಲ.
ಯಾವ ಬೇಕಾದ್ರೆ ತಿನ್ನೋದಿಲ್ಲ, ನೀನು ತಿನ್ನ. ಈಗಿನ ನಾನು ಹೊಲಕ್ಕೆ ಹೋಗಿ ಬರ್ತೇನೆ ನೋಡು. ಏನ್ ನಾನು ನಾಷ್ಟ ಮಾಡಂದ್ರೆ ಮಾಡ್ಲಿಲ್ವಾ? ಮತ್ತೆ ನಾನು ರೊಟ್ಟಿ ಎಲ್ಲ ತಿಂದೆ ಹೊಕ್ಕಿನ. ಅಲ್ಲೇ ಒಂದು ರೊಟ್ಟಿ ತಿಂದೇನೆ, ಹೊಟ್ಟೆ ಹಸ್ರ ಮತ್ತೆ ದೌಡ್ ಉಂಟೇವಿ ಮಧ್ಯಾಹ್ನ. ನೀ ಏನ್ರ ತಿನ್ನುವ, ತಿಂದು ಹೊರೆ ಮಾಡು. ಹೊರೆ ಮುಗಿಸ್ಕೊಂತ ಕುಂದ್ರು ಬೇಡ, ಹೊಟ್ಟೆ ತುಂಬ ಊಟ ಮಾಡಿ ಕೆಲಸ ಮಾಡಾರ. ನಾನು ಹೋಗಿ ಬರ್ತೇನೆ ನೋಡು ಹೊಲಕ್ಕೆ.
ಹ್ಞೂ ಬೇ, ಹೋಯ್ ಬಾ ಬೇ, ನಾ ಎಲ್ಲ ಮಾಡ್ಕೋತೀನಿ ಕೆಲಸ. ಸಾವಕಾಶ ಹೋಗ್ಯಾವ ನೀನು.
ಹ್ಞೂ ಬೇ ಆತ. ಅಲ್ಲ ಈಗೊಳೆ ಹಣಗ್ಲ ಹಾಕೊಂಡಿಬ್ರ ರೇ, ನಾವು ನಿಮ್ಮ ಮನೆ ಪೂರ್ತಿ ಕಷ್ಟ ಮಾಡ್ಬೇಕಿಲ್ಲ, ಮತ್ತೆ ಯಾಕೆ ನಮ್ಮನ್ನ ನಾಷ್ಟಕ್ಕೆ ಇದು ಮಾಡಿದಿ? ಏ ಕಮಲಾಕನ್ ನೋಡು, ಎಲ್ಲ ಮಾಡಿದ್ದ ಕೊಟ್ಟು ತಿಂತಿ, ಇಟ್ಟು ಮಾಡೋದು ಭಾಳ ನಾನು. ನೀ ನೀಲಾನು ಕರೆದ್ ನೀವ ಮರೆಯವಲ್ಲಿ ಅಂದ್ಲಕ್ಕೆ ಒಲ್ವಾಕ ಇಬ್ರು ಏನು ಬರೋದು, ಕಮಲಾಕ್ ಬರ್ತಾಳ, ಅಕ್ಕನ ಅಷ್ಟು ಕರ್ಕೊಂಡು ಹೋಗು, ಒಲ್ ತಗೊಂಡ್ ನನ್ನ ಕೆಲಸ ಐತೆ ಅಂತಂದ್ಲ.
ಹೌದಾ, ಹಿಂಗೆ ಕರ್ದ ಬಾರ ಹೋಗಿ ಬರೋಣ ಅಂತನ್ನೆ. ಬ್ಯಾಡ ತಗೋಕ್ಕ, ನೀ ಹೋಯ್ ಬಾ ಅಂತಂದ್ಲ. ಮತ್ತು ನಾ ಬಂದಿವ, ಮತ್ತು ನೀ ಏನು ಬಿಡವಲ್ಲಿ ಒಟ್ಟ. ಅದಕ್ಕೇನಾಕಿತ್ತು, ನಾವು ಮತ್ತೆ ಏನ್ರ ನೀವು ಮಾಡಿದ್ರೆ ನಮ್ಮ ಮನೆ ಮಂದಿಗೆಲ್ಲ ಕೊಡೋದಿಲ್ಲ, ಬಾರವಾ ಅದಕ್ಕೇನಾಕತ್ತ ಅಂತಂದ್ರೆ ಬ್ಯಾಡವಾ ಹಾಕ್ ಬರ್ತಾ ಹಾಕ್ ಬರ್ತಾ ಅಂತಂದು ಇದು ಮಾಡಿದ್ಲ. ಯಾ ನಮ್ದೇನು ಕೇಳ್ತೀಯ ರೇಣಿ, ನೀನು ನಾಷ್ಟಾಕ್ ಬಂದು ಹೇಳೋದೆಲ್ಲ ಅದು ನನ್ಗಂಡು ಕೇಳ್ಸ್ಕೊಂಡಾನ. ಅಯ್ಯೋ ನೀ ಗೆಳತಾರ ಮನೆಗೆ ಹೋಗಿ ಇಡ್ಲಿ ಪಡ್ಲಿ ಎಲ್ಲ ತಿಂದು ಬರ್ತೀವಿ, ಮನ್ಯಾಗ ಮಾಡೋದಿಲ್ಲ ಹಂಗ ಹಿಂಗಂತ ಜಗಳ ತೆಗೆದು ಹೋಗ್ಯಾನೀಗ. ಏ ಬಂದಾರ ಬರಬಾರ್ದನ, ನೀನ ಹಾಕಿ ಕೊಡ್ತಿದ್ನಲ್ಲ ಮನಿಗಾರ ಒಯ್ಬಾರ್ದ, ನೀ ಬಂದು ಹಿಂಗ ಅನ್ನಕತ್ತಾನ ಅಂತಂದಿದ್ರೆ ನಾನು ಮನ್ಯಾಗ ಬಾ ಇಡ್ಲಿ ಅದು ಹಾಕಿದ್ದೆ, ಸಾರು ಇದು ಸಾಂಬಾರು ಒಟ್ಟು ಚಟ್ನಿ ಇಡ್ಲಿ ಕೊಡ್ತಿದ್ದಿಲ್ಲ, ತಿಂದು ಹೋಗಿದ್ ನನ್ನ ಪಾಪ ಅಣ್ಣ. ಹಿಂದಿನ ವಾರನ ಮಾಡೇನಿ, ಸುಳ್ಳು ದಿನ ಮಾಡ್ಬೇಕಂತ ದಿನ ಮಾಡ್ಲಾರ್ದ ಜಗಳ.
ಅಯ್ಯವ್ವ, ದಿನ ಎಲ್ಲಿ ಮಾಡೋದಾಕತಿ, ಹೊಲಕ್ಕೆ ಬುತ್ತಿ ಕಟ್ಟೋದು ಇರ್ತೈತಿ, ಇವ್ನ ಇಡ್ಲಿ ಸಾಂಬಾರು ಪಡ್ಡು ಮಾಡ್ಕೊಂತ ಕುಂದ್ರದಾಕತನ. ಯವ್ವ ಏ ಒಮ್ಮೆ ಹುಡುಗರು ತಿನ್ನೋದಿಲ್ಲ ಅಂತ ಮಾಡೋದು, ರೊಟ್ಟಿ ಅಂತ ಹಿತ ಯಾವ್ದಲ್ಲ ಬಿಡ ಮನುಷ್ಯಾಗ. ಅವ್ವ ಅದ್ರಂತ ಹಿತ ಯಾವ್ದು ಅಲ್ಲ, ರೊಟ್ಟಿ ಬರ್ತಾ ಬಡದು ಮುಂಜಾನೆ ತಿಂದ್ಬಿಟ್ವಿ ಅಂದ್ರೆ ಮಧ್ಯಾಹ್ನ ತನಕ ಹೊಟ್ಟೆ ಮಿಸುಗುದಿಲ್ಲ. ಇವು ನಾಷ್ಟ ಏನಂತ ಉಪ್ಪಿಟ್ಟು ಅವಲಕ್ಕಿ ತಿಂತೇವಿ, ಇನ್ನೊಂದು ಅರ್ಧ ತಾಸಿ ಮತ್ತೆ ಹೊಳ್ಳಿ ಹೊಟ್ಟೆ ಸಿತೈತಿ. ಹ್ಞೂ ಮಂದ ಇಡ್ಲಿ ಅದು ಹಾಕಿ ಕೊಡ್ತೇನಿ ಒಯ್ ಅನ್ನಗ.
ನೀನ ಬೇಡ, ಅವಲಕ್ಕಿದು ಮಾಡೇನಿ, ತಿಂತಾರ ಅವಲಕ್ಕಿ ಜೀವದಾರ ಮೊಸರು ಹಾಕೊಂಡು ತಿಂತಾರ, ಅವ್ರದ್ದು ಹಂಗ ಒಣ ನ್ಯಾಯ.
ಮತ್ತೆ ಚಾ ಹಾಕಿಟ್ಟೆ ಅರೆ ನಾವು ಚಾ ಮುಂಜಾನೆ ಕುಡ್ತಿದ್ವಿ, ಮತ್ತೆ ಹೊಳ ಮಳೆ ಯಾಕೆ ಮಾಡಕ್ ಹೋಗಿದ್ದಿ? ಇಲ್ಲ ತಡೆ ಕಮಲ ಕೊಟ್ಟ ಇದನ್ನ ನಾಷ್ಟ ತಿಂದ ಮ್ಯಾಗ ಚಾ ಕುಡಿದ್ರ ಆರಾಮ ಅನ್ಸುತ್ತೆ. ತಡಿ ಒಂಚೂರ ಮಾಡೇನ್ ಭಾಳ, ಒಂದು ಅರ್ಧ ಅರ್ಧ ಕಪ್ ಕುಡೀರಿ. ಪಾರ್ವತಿ ರತ್ತಿ ನಾಷ್ಟಕ್ಕೆ ಕರ್ಯಾಕ್ ಬಂದಿದ್ನಲ್ಲ ಗಿರ್ಜಿ ನಿನ್ನ, ಅಯ್ಯ ಇತ್ತಾಗ ಹೋಗಿದ್ದಿ ಅಂತಂದ್ಲ. ಆ, ಇಲ್ಲ ಮೊನ್ನೆ ಮಜ್ಜಿಗೆ ಕೊಟ್ಟಿದ್ಲು ಗಿರ್ಜಾವ, ಅವಕ್ಕೆದ ಒಂದು ಡಬರಿ ಇತ್ತು ಕೊಡಾಕ್ ಹೋಗಿದ್ದೆ ಅಂತ ಹೇಳಿದ್ನೆ.
ನಮ್ಮ ಮುಂದಕ್ಕೆ ಎಲ್ಲಿ ಬಿಡೋದಿಲ್ಲ, ಒಟ್ಟು ಯಾರು ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಒಟ್ಟು ಕಟ್ಟಿ ಕುಂತು ಬಿಟ್ಟಿರ್ತಾ ಚೌನಿಗೆ. ಏನೈತಿ ಉದ್ಯೋಗರ ಪಾಪದ ಎಲ್ಲ ಬಡ್ಕೊಂಡು ಬಡ್ಕೊಂಡು ಮಾಡೋದ ಮನ್ಯಾಗ. ಈಕಿದೇನಿರ್ತೈತಿ ಕಟ್ಟಿ ಕುಂತ ಯಾರು ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಹೋದಾರ ಬಂದಾರ ಇತ್ತಾಗ ಹೋಗಿದ್ರಿ ಎದಕ್ಕೆ ಹೋಗಿದ್ರಿ ಇಂಥದೆಲ್ಲ ಎಂಟ್ರಿ ತಿಕ್ಕೊಂತ ಕುಂತು ಬಿಡ್ತಾಳ ಆಕಿ ಕಟ್ಟಿಗೆ.
ಕರದ್ ನಿಮ್ಮ ಕಮಲಕ್ಕ ನಾನು ಬಾರವಾ ನಾಷ್ಟ ಮಾಡೋದಕ್ಕೆ ಬರೀ ಅಂತ ಬೇಕಾ ನಿಮ್ಮ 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 ಅತ್ತಿಗೆ ಇಟ್ಕೊಡ್ತೇನೆ ಇಡ್ಲಿ, ನಾವು ಇದು ಕೊಡು ತಿಂತಾಳ, ಬಾ ನೀನಂದ್ರೆ ಅಯ್ಯೋ ಅಲ್ವಾ ನಾನು ಸುಳ ಒದ್ರಾಡ್ತಾರ, ಮತ್ತು ನನಗೆ ಒದ್ರಾಡಿದ್ರೆ ನಾವು ಒದ್ರಾಡ್ಸ್ಕೊಂತೀವಿ, ಮತ್ತು ನಿಮಗಂತ ಹಾಕಿ ಅವು ಬಾಯರ ಬಾಯ ಬಸ್ಲರಿ ಅವಕ್ಕರ್ದು ಬ್ಯಾಡವಾರೆ ನಮ್ಮ ಏನು ತಿಕ್ಕೋಬೇಡ್ರಿ ಅಂತಂದ್ಲ. ಒಳ್ಳೆ ಅಯ್ಯೋ ಮೊದ್ಲು ಹಿಂಗೆ ಮಾಡ್ತಿದ್ದಿಲ್ಲ ಬಿಡ, ಈಗ ತೀರಕಲ್ತಾವ ನೋಡು. ಮೊದ್ಲ ಬಂದು ಕುಂತ್ರ ಮಾಡಿದ್ರೆ ಏನು ಅಂತಿದ್ದಿಲ್ಲ ಅದಕ್ಕೆ ಪಾರ್ವತಿಗೆ. ಈಗ ಅಂಕರ ಮನೆ ಬಿಟ್ಟು ಹೊರಗೆ ಬಿಡೋದಿಲ್ವಾ ಯವ್ವ, ಆಕಿನ ಏನು ಏನು ನುಂಗ್ತಾವನ ಅನ್ನರ್ಗತೆ ಮಾಡ್ತಾವ. ಅಯ್ಯವ್ವ ನಾವೇನ ಕಲಿಸ್ತೀವಂತ ಕಲ್ಕಿ ಮಾತು. ಅದಕ್ಕೆ ಆಕಿನ ಮಗಳು ಎಲ್ಲಿ ಕಳಿಸ್ಬೇಡ, ಮನ್ಯಾನ ಕೆಲಸ ಮಾಡಿಸು, ಹೊಲಕ್ಕೆ ಅದು ಯಾರ್ದಾರಿದ್ರ ಇದಕ್ಕೆ ಹೊರೆ ಕಳಿಸು, ಎಲ್ಲಿ ಗೆತಾರಂತ ಬಿಡ್ಬೇಡ ಅಂತ ಹೇಳೋಗ ಅಂತ ಆಕಿ ಮಗಳು. ಆಕೆ ಎಷ್ಟು ಇದು ಇದ್ದಾಕೆ ಅವಳು. ಅಯ್ಯವ್ವ ತಲಿ ತಲಿ ಎರಡು ಗುಡಿಸ್ಕೊಂಡು ಊರಾಗಿಂದ ಬಂದ್ಲಂದ್ರ ಕುಸು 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 ರಾತ್ರಿ ಹನ್ನೆರಡು ಆದ್ರೂ ಇವ್ರದ್ದು ಮಾತು ಮುಗಿಯಂಗಿಲ್ಲ. ಪಾಪ ಅದು ಯಾರ್ದು ಮಾತಾಡ್ಬೇಕು? ತಿಳುವಳಿಕೆ ಯಾರು ಹಿಂಗೆ ಮಾಡೋದಿಲ್ಲ ಬಿಡಯವ್ವ. ಏನು ಮಾಡೋದು ಹಂಗ ಒಬ್ಬೊಬ್ಬರ ಸ್ವಭಾವ ರೀ, ನಾವು ಏನು ಮಾಡ್ಕೊಂತ ಹೋಗೋದು ಹಂಗ ನೋಡು. ಕುಂತ್ರ ನಿಂತ್ರ ಸುಳ್ಳ ಅನ್ನಕ್ ಹೋಗ್ಬಾರ್ದು ಕಮಲಕ್ಕ. ಯಾವಾಗಾರ ಗಿರ್ಜಿ ನಾನು ಕುಂತಿರ್ತೀವಲ್ಲ ಏನ್ರ ಹಂಗ ಮಾತಿಗೆ ನಮ್ಮ ಅತ್ತಿ ಯಾರ್ದ ಏನ್ರ ಬರ್ತತಲ್ಲ, ನಿಮ್ಮ ಅತ್ತಿ ಯಾರ್ದ ಜಗ್ ನೆನಸ್ತೀವಿ ನೋಡಿ. ಇದ್ರ ಕಮಲಕ್ಕ ರತ್ತಿ ಹಂಗಿರ್ಬೇಕು, ಇದ್ರ ಕಮಲಕ್ಕ ನೀಲ ನಂಗೆ ಸೊಸ್ತ್ಯಾರ ಇರ್ಬೇಕು. ಯಾವ ಮನ್ಯಾಗೂ ಜಗಳ ಆಗೋದಿಲ್ಲ, ಏನು ಜೂಟ ಜಗಳ ಏನು ಇರಂಗಿಲ್ಲ ನೋಡಂತಿರ್ತೀವಿ ನೋಡಿ ನಾವು. ಎಲ್ಲ ಎಲ್ಲ ನಮ್ಮ ಕಡೆನೇ ಇರ್ತೈತಿ ಮನುಷ್ಯ. ಈಗ ಹೆಂಗಂದ್ರ ತಾಳ್ಮೆ ಅನ್ನೋದು ಎಲ್ಲ ಮನುಷ್ಯಾಗೂ ಇರ್ತೈತಿ. ಅದು ಮಿಕ್ತಪ್ಪ ಅಂತಂದ್ರೆ ಜಗಳ ಜೂಟು ಹಾಕವ. ಈಗ ನಾ ಯಾಕೆ ಸರ್ಕೊಳ್ಳಿ, ನಾ ಯಾಕೆ ಮಾಡ್ಲಿ ಅನ್ನೋದು ಒಂದು ಮನಸ್ನ್ಯಾಗ ಮನುಷ್ಯಾಗ ಬಂದು ಕುಂತಪ್ಪ ಅಂತಂದ್ರ ಅದು ತಪ್ಪಿರ್ಲಿ ಸರಿ ಇರ್ಲಿ ಮನುಷ್ಯ ಬಗ್ಗುದಿಲ್ಲ. ಈಗ ಸಂಬಂಧಕ್ಕೆ ಬೆಲೆ ಕೊಡೋ ಮನುಷ್ಯ ಏನ್ ಮಾಡ್ತಾನ, ತಪ್ಪಿದ್ರೆ ಏ ಹೋಲ್ ಬಿಡು ನಮ್ಮ ಅಕ್ಕ ಅಂದಾಳ ನಮ್ಮ ಅತ್ತೆ ಅಂದಾಳ, ಹಿಂಗ ತಿಳುವಳಿಕೆ ಯಾರು ಇರ್ತಾರ. ಏನ್ ಮಾಡುವ ಒಬ್ಬೊಬ್ಬರು ಸ್ವಭಾವವ ಹೌದಿಲ್ಲ. ಅಂತ ಮನುಷ್ಯನ ಅಲ್ಲಿ ಇವತ್ತು ಗಂಡ ಹೆಂಡತಿ ಆಗ್ಲಿ, ಅತ್ತಿ ಮಾವ ಅಲ್ಲಿ, ಸೊಸ್ತ್ಯಾರ ಅಲ್ಲಿ, ಮಕ್ಕಳಾಗ್ಲಿ, ಈಗ ಒಂದು ಹೆಂಗಿರ್ತೈತಪ್ಪ ಅಂತಂದ್ರೆ ಮನಿ ಬೇಕು ಮನುಷ್ಯ. ಈಗ ಮನೇಲಿಲ್ಲ ನಂದ ಹೆಚ್ಚು, ನಾ ಯಾಕೆ ಮನಿ ಬೇಕು, ನಾ ಹೇಳ್ದಂಗೆ ಕೇಳಿ ಇವ್ರು ನಂದ ನಡಿಬೇಕು ಅನ್ನೋದೊಂದು ಸ್ವಭಾವ ಒಬ್ಬೊಬ್ರಿಗೆ ಇರ್ತೈತೆ, ಅದು ಎಲ್ಲರಿಗೂ ಇರಂಗಿಲ್ಲ. ಆ ಸ್ವಭಾವ ಮನುಷ್ಯ ಅಂತ ಕಡಿಮೆ ಮಾಡ್ಕೊಂಡಪ್ಪ ಅಂದ್ರೆ ಏನು ಜಗಳ ಜೂಟು ತಾಪತ್ರೆ ತಂಟೆ ಏನಿರಂಗಿಲ್ಲ. ಅಲ್ಲ ಕೈಲಿ ಹಿಡಿಕೆ ಕೊತ್ತೀರೇನೆ? ಅಲ್ಲಿ ಬಿಡುವ ಮುಂಜಾನೆ ಹೊತ್ಲೆ ಬೇಷಾಗುದಿಲ್ಲ, ಮಧ್ಯಾಹ್ನ ಮೇಲೆ ಹಾಕೋತೀವ ಬೇಡ. ಹಿಂಗೆ ಕೊಡ್ಲೇನೆ ಎಲ್ಲಿ ಹಿಡ್ಕಿ? ಹೋಗು ಮುಂದೆ ಹಾಕೋತೀನಿ ತಡಿ ಬಾ, ಈಗೇನು ಅಲ್ಲಿ ಈಗ ಚಾ ಕುಡ್ದಂತ ಅಡಿಗೆ. ಇಲ್ಲಿ ಸಾಂಬಾರು ಚಲೋ ಆಗಿತ್ತವ, ಮಸ್ತ್ ಆಗಿತ್ತು ನೋಡಿ ಎಲ್ಲ ಸಾರು ಚಟ್ನಿ ಹೆಂಗಾಗಿತ್ತ ನೋಡು, ನಿನ್ನಂಗ ಆಗಿತ್ತನ ಇಲ್ಲಿ ಕಮಲಕ್ಕ ಸಾರು ಚಟ್ನಿ. ಏ ನೋಡಕಿನ ಮಾಡ್ಲಾರ್ದಂಗ ಚಲೋ ಆಗಿತ್ತು, ಎಲ್ಲ ಅಡಿಗೆ ಚಲೋ ಆಗಿತ್ತು, ಸಾರು ಚಲೋ ಆಗಿತ್ತು, ಚಟ್ನಿ ಚಲೋ ಆಗಿತ್ತು, ಇಡ್ಲಿನೂ ಚಲೋ ಆಗಿತ್ತು, ಎಲ್ಲಾರೇ ನಾವು ಚಲೋ ಆಗಿತ್ತು, ಸಾರು ಗೀರು ಮಸ್ತ್ ಆಗಿತ್ತು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಸ್ವಲ್ಪ ಆದ್ರೂ ನಮ್ಮ ಕತೆಗಳು ಇಷ್ಟ ಆಗಕತ್ತ ಅಂತಂದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ತುಂಬಾ ಸಪೋರ್ಟ್ ಮಾಡ್ತೀರಿ ಎಲ್ಲರೂ. ಕಮಲಕ್ಕ ನಿಮ್ಮ ಮಾತು ಕೇಳ್ತಾನೆ ಇದ್ರೆ ಕೇಳ್ತಾನೆ ಇರಬೇಕು, ಎಷ್ಟು ಚಂದ ಮಾತು ಇದು ಹೇಳ್ತೀರಿ ನೀವು, ನಮಗೆ ಭಾಳ ಖುಷಿ ಆಕತಿ ಅಂತಂದು ಕಮೆಂಟ್ ಬಂದಿದ್ದು ರೀ. ನಮಗೂ ತುಂಬ ಖುಷಿ ಆಯ್ತು ರೀ, ಮನ್ಸಿಗೆ ಒಂಥರ ಖುಷಿ ಭಾಳ ಆಯ್ತು ರೀ. ಒಂದು ಒಬ್ರಿಗೆಲ್ಲ ನಮ್ದು ಕತೆ ಇಷ್ಟು ಮನಸ್ಸಿಗೆ ತಲುಪ್ತಲ್ಪ ಅನ್ನೋದೊಂದು ನಮಗೂ ಇದು ಅನ್ನಿಸ್ರಿ. ಧನ್ಯವಾದಗಳು ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆಯರು ಕೊಟ್ಟ ರಾಯರು ಕಾಪಾಡಲಿ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ಎಲ್ಲ ನೆರವೇರಿಸಲಿ. ಎಲ್ಲರಿಗೂ ಕಮಲಕ್ಕನ ಕಡಲಿದ್ದ ಹಾಯರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.